ಎಲ್ರಿಗೂ ನಮಸ್ತೆ. ನಾನು Jayashree Tumkur ಇಂದ. ನಾನಿವತ್ತು ಪೌಷ್ಟಿಕಾಂಶ ಭರಿತ ನುಗ್ಗೆಸೊಪ್ಪಿನ ಬಸ್ಸಾರು ಮುದ್ದೆ ಜೊತೆಗೆ ಯಾವ ರೀತಿ ಮಾಡ್ಕೊಳೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಹೊಲದಲ್ಲೊಂದು ನುಗ್ಗೆ ಸೊಪ್ಪಿನ ಗಿಡ ಇದೆ. ಈಗ ಮಳೆ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಚಿಗುರಿದೆ ನೋಡಿ. ಎಳೆ ನುಗ್ಗೆ ಸೊಪ್ಪು ಎಷ್ಟು ಚೆನ್ನಾಗಿದೆ ಇದು. ಈ ಸೊಪ್ಪನ್ನೆಲ್ಲ ತೊಗೊಂಬಂದ್ಬಿಟ್ಟು ನಾವು ತರದ್ಬಿಟ್ಟು ಸೋಸ್ಕೊಂಡಿದ್ದೀವಿ. ಈಗ ಎಲ್ಲ ಸೋಸಿದ್ದೆಲ್ಲ ಆದಮೇಲೆ ಇದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಈ ನುಗ್ಗೆ ಸೊಪ್ಪು ಮೂಳೆಗೆಲ್ಲ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಈ ಸೊಪ್ಪೆಲ್ಲ ಈಗ ನೋಡಿ ತೊಳ್ಕೊಂಡಿದ್ದಾಯ್ತು. ಈಗ ಸೋಸೋ ತಪ್ಪಲೆಗೆ ಹಾಕಿದ್ರೆ ಚೆನ್ನಾಗಿ ಅದು ನೀರೆಲ್ಲ ಬಸ್ಕೊಳುತ್ತೆ. ಈಗ ಅದು ನುಗ್ಗೆ ಸೊಪ್ಪು ತೊಳೆದು ಆ ಕಡೆ ಎತ್ತಿಟ್ಕೋಬೇಕು. ಈಗ ಬೇಳೆನ ನಾವು 2 ಕಪ್ಪು ಬೇಳೆನ ತೊಳೆದ್ಬಿಟ್ಟು ಕುಕ್ಕರ್ನಲ್ಲಿ ಸೆಪ್ರೇಟು ಬೇಯಿಸ್ಕೋಬೇಕು. ಬೇಳೆ ಸೊಪ್ಪು ಒಟ್ಟಿಗೆ ಹಾಕ್ಬಾರ್ದು. ಒಟ್ಟಿಗೆ ಹಾಕಿದ್ರೆ ಅದು ಸ್ವಲ್ಪ ಒಗ್ರು ಬರುತ್ತೆ. ಆಮೇಲೆ ಸೊಪ್ಪು ಚೆನ್ನಾಗಿ ಬೇಯೋದಿಲ್ಲ, ಸೊಪ್ಪು ಬೇಯಲ್ಲ, ಆಮೇಲೆ ತೊಗರಿ ಬೇಳೆನೂ ಬೇಯೋದಿಲ್ಲ. ಹಂಗಾಗ್ಬಿಟ್ಟು ಸೆಪ್ರೇಟೇ ಬೇಯಿಸ್ಕೋಬೇಕು. ಬೇಳೆನ ಆ ಕಡೆ ಬೇಯೋಕ್ಕಿಡಬೇಕು. ಈ ಕಡೆನೂ ಇನ್ನೊಂದು ತಪ್ಪಲೆಯಲ್ಲಿ ನೀರು ಹಾಕ್ಬಿಟ್ಟು ನಾವು ನುಗ್ಗೆ ಸೊಪ್ಪನ್ನು ಹಾಕ್ಕೊಂಬಿಟ್ಟು ನಾವು ಬೇಯಿಸ್ಕೋಬೇಕು. ಆ ಸಾರು ನಮಗೆ ಎಷ್ಟು ಬೇಕೋ ಅದರಲ್ಲಿ ಅರ್ಧ ಈ ಸೊಪ್ಪು ಬೇಯಕ್ಕೆ ಹಾಕೋಬೇಕು, ಇನ್ನು ಅರ್ಧ ಬೇಳೆ ಬೇಯೋದಕ್ಕೆ ಹಾಕೋಬೇಕು ನಾವು. ಅದಕ್ಕೊಂದು ಲೋಟ ಇದಕ್ಕೊಂದು ಲೋಟ ಹಾಕೊಂಡ್ರೆ ಆಗುತ್ತೆ. ನೋಡಿ ಈಗ ಸೊಪ್ಪೆಲ್ಲ ಚೆನ್ನಾಗಿ ಕುದೀತಾ ಇದೆ. ಈಗ ಈ ಕಡೆ ಬೇಳೆನೂ ಬೆಂದಿದೆ ಈಗ ಕುಕ್ಕರ್ ಬಟ್ಲಲ್ಲಿ. ಈಗ ನೋಡಿ ಅದನ್ನು ನಾವು ಈ ಬೆಂದಿರೋ ಸೊಪ್ಪಿಗೆ ಹಾಕ್ಕೋಬೇಕು ನಾವೀಗ. ಆಮೇಲೆ ಎರಡನ್ನೂ ಹಾಕೊಂಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕು. ತಿರುಗಿಸ್ಬಿಟ್ಟು ಒಂದು 5 ನಿಮಿಷ ಕುದಿಸ್ಬೇಕು ಎರಡನ್ನೂ ಸೇರಿಸಿದ್ದನ್ನು, ಸೊಪ್ಪು ಮತ್ತು ಬೇಳೆನ. ಆವಾಗ ಈಗ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕು ನಾವು. ಈಗಲೇ ಫುಲ್ಲು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋ, ಈಗ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕೀಗ ಇದನ್ನೆಲ್ಲ ಉಪ್ಪನ್ನು ಹಾಕ್ಬಿಟ್ಟು ನಾವು ಬೆಂದಿದ್ದೆಲ್ಲ ಆದಮೇಲೆ ನೋಡ್ರಿ ಈಗ ಸೊಪ್ಪು ಬೇಳೆನ ಬಸ್ತಿಟ್ಟಿದ್ದೀನಿ. ಈಗ ಸೊಪ್ಪಿನ ಕಟ್ಟಿರುತ್ತಲ್ಲ, ಅದು ಸಾರಿನ ಕಟ್ಟು, ಆ ಕಟ್ಟಿಗೆ ನೋಡಿ ಜೀರಿಗೆ, ಮೆಣಸು ಮತ್ತು ಹಸಿಮೆಣಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ ಇದನ್ನು ಫಸ್ಟು ಹುರ್ಕೋಬೇಕು ನಾವು. ಹುರ್ದು ನೋಡಿ ಈಗ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಹುರಿದಿರೋದು ಮತ್ತು ತೆಂಗಿನಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ರುಬ್ಬಬೇಕು. ನೈಸಾಗಿ ರುಬ್ಕೋಬೇಕು ನಾವು. ಈ ರುಬ್ಬಿದ್ದನ್ನು ಬೇಳೆ ಕಟ್ಟಿಗೆ ಹಾಕ್ಕೋಬೇಕು ನಾವು. ಸೊಪ್ಪು ಬೇಳೆ ಬೇಯಿಸಿರ್ತೀವಲ್ಲ, ಕಟ್ಟಿ ಇರುತ್ತಲ್ಲ, ಅದಕ್ಕೆ ಹಾಕ್ಕೋಬೇಕು. ಈಗ ಹಾಕ್ಬಿಟ್ಟು ಇದು ಹಸಿ ಸಾರನ್ನೇ ಹಂಗೆ ಇಟ್ಕೊಂಡು ಒಂದು ಹೊತ್ತಿನ ಊಟಕ್ಕೆ, ಬೆಳಗಿನ ಊಟಕ್ಕೆ ಹಾಗೆ ತಿನ್ಕೋಬೋದು ನಾವು. ಆಮೇಲೆ ಮಿಕ್ಕಿರೋ ಸಾರನ್ನ ಕಾಯಿಸ್ಬಿಟ್ಟು ರಾತ್ರಿಗೆ ಬೇಕಾದರೆ ಕಾಯಿಸಿದ್ದನ್ನು ಇಟ್ಕೋಬೋದು ನಾವು. ಇದು ಕಾಯಿಸಿದ್ದೇ ಬೇರೆ ಥರ ಟೇಸ್ಟ್ ಇರುತ್ತೆ, ಹಸಿದೇ ಬೇರೆ ಥರ ಟೇಸ್ಟ್ ಇರುತ್ತೆ. ಹಸಿ ಸಾರೇ ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ. ಆಮೇಲೆ ಈ ಕಡೆ ಈಗ ಸೊಪ್ಪೆಲ್ಲ ಆರಕ್ಕಿಟ್ಟಿದ್ವಲ್ವ ಬಸ್ದ್ಬಿಟ್ಟು, ಅದು ಎಲ್ಲ ಆರ್ಕೊಂಡಿದೆ. ಈಗ ಇದನ್ನು ಹಿಂಡಬೇಕು ನಾವು, ಚೆನ್ನಾಗಿ ಹಿಂಡ್ಕೋಬೇಕು. ರಸ ಇರುತ್ತೆ ಅದರಲ್ಲೂ, ಬೇಳೆ ಕಟ್ಟಿರುತ್ತೆ. ಅದೆಲ್ಲ ಹಿಂಡಿದ್ದೆಲ್ಲ ಆದಮೇಲೆ ಈ ಕಡೆ 2 ಈರುಳ್ಳಿ ಮತ್ತು 4 ಹಸಿಮೆಣ್ಸಿನ್ಕಾಯಿನ ಹಚ್ಚಿಟ್ಕೋಬೇಕು.
ಈಗ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಹಚ್ಚಿರೋ ಅಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಮಗೆ ಕಾಯಿ ಎಷ್ಟು ಬೇಕೋ, ನುಗ್ಗೆ ಸೊಪ್ಪಿಗೆ ಸ್ವಲ್ಪ ಕಾಯಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ತುರಿನೂ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕು ನಾವು. ಆಮೇಲೆ ಈಗ ಸೊಪ್ಪಿಗೆ ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ವಾ, ಈಗ ಒಂದು ಸ್ವಲ್ಪ ಉಪ್ಪು ಹಾಕಬೇಕು ನಾವು. ಮೊದಲೇ ಉಪ್ಪು ಹಾಕ್ಬಿಟ್ರೆ ಚೆನ್ನಾಗಿ ಜಾಸ್ತಿ ಉಪ್ಪು ಇಟ್ಕೊಂಡ್ಬಿಡುತ್ತೆ, ಸೊಪ್ಪು ಟೇಸ್ಟ್ ಬರೋದಿಲ್ಲ. ಈಗ ಮೇಲ್ಗಡೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈಗ ಬಸ್ದಿರೋ ಅಂಥ ಸೊಪ್ಪು ಕಟ್ಟು ಎಲ್ಲ ಹಿಂಡ್ಕೊಂಡಿದ್ವಲ್ಲ ನಾವು ಸೊಪ್ಪನ್ನ, ಅದನ್ನು ಎಲ್ಲ ಹಾಕ್ಬಿಟ್ಟು ತಿರುಗಿಸಿದ್ರೆ ಸೊಪ್ಪಿನ ಪಲ್ಯ ರೆಡಿ ಆಗುತ್ತೆ. ಈಗ
ನುಗ್ಗೆಸೊಪ್ಪಿನ ಪಲ್ಯ ಬಸ್ಸಾರಿನ ಜೊತೆ ಮುದ್ದೆ ಊಟ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಬಸ್ಸಾರು, ಉಳ್ಸೊಪ್ಪು ಮತ್ತು ಸಪ್ಪೆಸರು ಅಂತ ಮಾಡ್ತೀವಿ. ಅದು ಮೂರು ಸಾರೇ ನಮಗೆಲ್ಲರಿಗೂ ತುಂಬಾ ಇಷ್ಟ. ನಮಗೆ ದಿನ ಊಟ ಮಾಡಿದ್ರೂ ಯಾರೂ ನಮ್ಮ ಕಡೆ ಬೇಡ ಅನ್ನೋದಿಲ್ಲ, ಅಷ್ಟು ಇಷ್ಟಪಟ್ಟು ನಾವು ಇದನ್ನು ಊಟ ಮಾಡ್ತೀವಿ. ನಮ್ಮ ವಿಡಿಯೋ ನೋಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳು.